ಮುನಿಕೃಷ್ಣ ಅಂತ, ಡಿ ಸಿ ಸಿ ಬೆಂಗಳೂರು ಸೆಂಟ್ರಲ್ಗೆ ಜನರಲ್ ಸೆಕ್ರೆಟರಿ ನಾನು. ಇವತ್ತು ನಮ್ಮ ಸಿದ್ದಾಪುರ ward one forty four ಅಧ್ಯಕ್ಷರಾದ ಶ್ರೀ ಶಂಕರಣ್ಣವ್ರದ್ದು ಹುಡ್ ಹುಟ್ಟುಹಬ್ಬ ಪ್ರಯುಕ್ತ ಇವತ್ತು ಮೆಡಿಕಲ್ ಕ್ಯಾಂಪ್ ಮಾಡಿಸಿದ್ದೀವಿ. ಮತ್ತು ಎಲ್ಲ ಉಚಿತವಾಗಿ ಮಾಡಿಸಿರೋದು. ಅವರು ಅವ್ರು ಬರ್ತಾ ಇರುವಾಗ ಕೇಕೆಲ್ಲ ಕಟ್ ಮಾಡಿಸಿ ಬಡವರಿಗೆ ಅಂತ ಎಲ್ಲ ಒಳ್ಳೇದಾಗಲಿ ಅಂತ medical camp, blood camp, eye camp complete ಕಂಪ್ಲೀಟಾಗಿ, ಮತ್ತು ಊಟದ ಊಟದ ವ್ಯವಸ್ಥೆ, ತಿಂಡಿ ವ್ಯವಸ್ಥೆ, ಇದೆಲ್ಲ ವ್ಯವಸ್ಥೆ ಮಾಡಿ ಒಂದು ಆಚರಣೆ ಆಚರಣೆ ಮಾಡ್ತಾಯಿದ್ದೀವಿ ನಾವು. ಬಡವರು ಅಂದರೆ ಕಷ್ಟ ಅಂದರೆ ಫಸ್ಟು ಮುಂದೆ ನಿಂತ್ಕೋತಾರೆ. ಅದಕ್ಕೆ ಹಬ್ಬ ಹಬ್ಬದ ವಾತಾವರಣ ಸೃಷ್ಟಿಯಾಗಿದೆ ಅದೊಂದೇ ಕಾರಣಕ್ಕೋಸ್ಕರ. ಒಂದು ಮಾತು ಹೇಳಿದ್ರೆ ಇಡೀ ಸುತ್ತಮುತ್ತ ಚಿಕ್ಕಪೇಟೆ ಜನ ಎಷ್ಟು ಜನ ಇದ್ದಾರೋ ಬಂದು ಆ ಎಲ್ಪಲ್ಲಿ ತೊಗೊತಾರೆ ಅವರು. ಅಷ್ಟು ಸಪೋರ್ಟ್ ಮಾಡಿದ್ದಾರೆ ಬಡವರಿಗೆ ಅಂತ ಶಂಕರಣ್ಣವರು.
ನಲವತ್ತೆರಡು ಸಾವಿರ ಜನ ಇಲ್ಲಿ ಇದ್ದಾರೆ. ಅದರಲ್ಲಿ ಬಡಸ್ತನ ಸಿಕ್ಕಾಪಟ್ಟೆ ಇದೆ. ಅದಕ್ಕೆ ನಾವು ಒಂದು ಕ್ಯಾಂಪ್ ನಡೆಸಿದ್ದೀರಿ. ಮತ್ತು ನಾವು ಕಂಟಿನ್ಯೂ ಆಗಿ ಎರಡು ತಿಂಗಳಿಗೆ ಒಂದು ಸತಿ ಕಂಟಿನ್ಯೂ ಮಾಡೋಣ ಅಂತ. ಈ ಕ್ಯಾಂಪಲ್ಲಿ ಏನಂದರೆ ಪ್ರತಿಯೊಂದು ಟೆಸ್ಟಿಂಗು ಫ್ರೀ. ಅಂದರೆ ಹಾರ್ಟ್ ಆಗಿರ್ಬೋದು, ಶುಗರ್ ಆಗಿರ್ಬೋದು, ಬಿ ಪಿ ಆಗಿರ್ಬೋದು, ಕಣ್ಣಾಗಿರ್ಬೋದು, ಡೆಂಟಲ್ ಆಗಿರ್ಬೋದು, ಎಲ್ಲದಕ್ಕೂ ಟ್ರೀಟ್ಮೆಂಟು ಒಳ್ಳೆ ಒಳ್ಳೆ ಹಾಸ್ಪಿಟ್ಲಿಗೆ ಬಂದು ಮಾಡಿದೆ. ನಮಗೆ ಏನಾಗಿತ್ತು ಅಂದರೆ ಕಾಲಾವಕಾಶ ಕಡಿಮೆ ಇತ್ತು, ನಾವು ಕ್ಯಾನ್ವಾಸ್ ಮಾಡೋದು ಕಡಿಮೆ ಇತ್ತು. ಅದಕ್ಕೋಸ್ಕರವಾಗಿ ಇನ್ಮೇಲೆ ಪ್ರತಿ ಒಂದು ಎರಡು ತಿಂಗಳಿಗೊಂದು ಸತಿ ಈ ಕಾರ್ಯಕ್ರಮ ನಡೆಸಬೇಕು ಅನ್ನೋದೊಂದು ಬಿಟ್ಟರೆ, ನಮ್ಮ ಹುಟ್ಟಿದ ಹಬ್ಬಕ್ಕೆ ಅಂತಲ್ಲ, ಇಂಥ ಒಂದು ಕೊಳಚೆ ಪ್ರದೇಶದಲ್ಲಿ ನಾನು ಹುಟ್ಟಿ ಈ ಮಟ್ಟಕ್ಕೆ ಬೆಳೆದಿರೋದಂದರೆ ಈ ಜನರ ಪ್ರೀತಿ ವಿಶ್ವಾಸ ಎಲ್ಲ ನಮ್ಮ ಅಣ್ಣ ತಮ್ಮಂದಿರೇ. ಇಲ್ಲಿ ಯಾರೋ ಮತ್ತು ಈ ಕೊಳಚೆ ಪ್ರದೇಶ ಅನ್ನೋದ್ರಿಂದ ಈ ಏರಿಯಾಲಿ ನಮಗೆ ಅವತ್ತು ಸ್ಯಾನಿಟ್ರಿ ವಾಟ್ರು ಯಾವುದೂ ಇದ್ದಿಲ್ಲ. ಅವತ್ತಿಂದ ಇವತ್ತವರೆಗೂ ಇದ್ದುಕೊಂಡು ಕಾಂಗ್ರೆಸ್ ಪಕ್ಷದ ಇತಿಹಾಸ ಇದು. ವೆಂಕಟರೆಡ್ಡಿ ನಗರ ಅಂತ ರಾಮಲಿಂಗರೆಡ್ಡಿ ಅವ್ರ ತಂದೆ ಹೆಸರಿಟ್ಟಿದ್ರು. ಇದು ಆಟದ ಮೈದಾನ ಕೂಡ ವೆಂಕಟರೆಡ್ಡಿ ಆಟದ ಮೈದಾನ ಅಂತಲೇ ಹೆಸರಿಟ್ಟಿರೋದು. ಅವರು ಇದನ್ನು ಫ್ರೀಯಾಗಿ ಕೊಟ್ಟಿದ್ದಿದ್ದು ವೆಂಕಟರೆಡ್ಡಿ ಸಾಹೇಬರು. ರಾಮಲಿಂಗರೆಡ್ಡಿ ಸಾಹೇಬರು ನಿರಂತರವಾಗಿ ನಮ್ಮ ಜೊತೆಲಿ ಇವತ್ತೂ ಇದ್ದು ಇಲ್ಲಿ ಕಷ್ಟ ಸ್ಪಂದನೆ, ಇಲ್ಲಿ ನಮ್ಮಲ್ಲಿ ಕಾಂಗ್ರೆಸ್ ಇಲ್ಲ ಅನ್ನೋದು ಕೊರತೆ ಇಲ್ಲದಿದೆ. ಅವರು ಬಿ ಟಿ ಎಮ್ ಲೇಔಟಲ್ಲಿ ಯಾರೇ ಹೋದ್ರು ಕೋರಮಂಗಲದಲ್ಲಿ ಎಲ್ಲರ ಕಷ್ಟ ಸುಖಗಳಿಗೆ ಸ್ಪಂದನೆ ಮಾಡಿ, ಮತ್ತು R V Devaraj, R V Yuvaraj, Mamata madam ಅವರು ನಮ್ಮ ಬಡಾವಣೆಗೆ ಭಾಳ ಪ್ರೀತಿಯಿಂದ ನೋಡಿ ಇಲ್ಲಿ ಯಾರೇ ಹೋದರೂ ಸ್ಟೇಷನ್ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಎಲ್ಲರಿಗೂ ಸಹಾಯ ಮಾಡಿ ನಡ್ಸ್ಕೊಂಡು ಬರ್ತಾ ಇದ್ದೀರಿ. ಮುಂದಕ್ಕೂ ಇದೇ ಥರ ಸೇವೆ ಮಾಡಬೇಕನ್ನೋದು ನಮ್ಮ ಆಸೆ. ಅದು ಕಾಂಗ್ರೆಸ್ ಪಕ್ಷ ವತಿಯಿಂದ ಆರ್ ವಿ ದೇವರಾಜ್ ಹಾಗೂ ಯುವರಾಜ್ ಹಾಗೂ ರಾಮಲಿಂಗಾರೆಡ್ಡಿ ಸರ್.
ಸಿದ್ದಾಪುರ ಇದು ನಾವು ಬಿಲಾಲ್ ಮಸೀದಿ ಅವರು ನಮ್ಮೆಲ್ಲ ಟೀಮ್ ಬಂದ್ಬಿಟ್ಟು ಇವತ್ತು ಇವರಿಗೆ ಸನ್ಮಾನ ಮಾಡೋಕ್ಕೆ ಬಂದಿದ್ದೀವಿ. ಅಂದರೆ ನಾವು ಒಂದು ನಲ್ವತ್ತು ವರ್ಷದಿಂದ ನಮ್ಮ ಜೊತೆಲಿದ್ದಾರೆ ನಮ್ಮ ಶಂಕರ್ ಅವರು. ಈಗ ಗಂಟ ನಮ್ಮ ಕಡೆಯಿಂದ ಏನು ಯಾವುದು ಭೇದ ಭಾವ ಅಂತ ಯಾವನಂತ ನಮ್ಗೆ ಗೊತ್ತಿಲ್ಲ. ಚಿಕ್ಕಿಂದ ನಾವು ಬೆಳೆದು ಈ ಕಡೆ ಬಂದಿರೋದು. ಯಾವತ್ತೂ ಹೋಗಲಿ ಇವ್ರ ಜೊತೆಯಲ್ಲಿ ನಾವು ಇದ್ದೀವಿ, ಯಾವತ್ತೂ ಇವ್ರ ಸೇವಾ ನಮ್ಮ ಜೊತೆಲಿ ಇರ್ತದೆ. ನಮಗೆ ಯಾವತ್ತೂ ಅವರು ಏನಿದ್ರು ನಮ್ಮ ಕೆಲಸಕ್ಕೆ ಬರ್ತಾರೆ. ಶಂಕರ್ ಅವರು ಭಾಳ ಒಳ್ಳೆ ಮನುಷ್ಯ.
ಒಂದು ಕಡೆ ಸಮ ಸಮಾಜದ ಹರಿಕಾರಕ ಅಂತ ಹೇಳ್ಬೋದು ಒಂದು ಕಡೆ.
ಹಾಂ ಹಾಂ ಹೌದು ಹೌದು ಹೌದು, ಏನಕ್ಕೂ ಇರಲಿ ಅವ್ರು ಯಾವತ್ತೂ ಇವ್ರು ಅವನನ್ನು ಈಗ ಗಂಟ ನೋಡಲಿಲ್ಲ ನಮಗೆ. ಅವರು ನಮ್ಮ ಅಣ್ಣ ಥರ ಅವರು ನಮಗೆ ಭಾಳ ಏನು ಅದಕ್ಕೂ ನಮಗೆ ಜೊತೆಲೇ ಇರ್ತಾರೆ. ಅದಕ್ಕೆ ನಾವು ಅಷ್ಟು ಪ್ರೀತಿ ಮಾಡ್ತೀವಿ ಅವ್ರಿಗೆ. ನಾವು ಎಲ್ಲರೂ ನಮ್ಮ ಅಣ್ಣ ತಮ್ಮದಿರು ಎಲ್ಲ ಇದ್ದಾರೆ, ನಮ್ಮೆಲ್ಲ ಫುಲ್ ಟೀಮ್ ಇದೆ ನೋಡಿ ಇವರೆಲ್ಲರೂ.
ಅವರೆಲ್ಲರೂ ನಾವು ಭಾಳ ಪ್ರೀತಿಸ್ತೀವಿ ನಮ್ಮ ಎಂ ಶಂಕರ್ ಅವ್ರಿಗೆ. ಇವತ್ತು ಬರೋವ್ರಿಗೂ ಗಂಟ ನಾವು ಇವ್ರಿಗೆ ಇವ್ರ ಜೊತೆಲೆ ನಾವು ಕಡೆಯಿಂದ ನಮ್ಮ ಆರ್ ಬಿ ದೇವರಾಜ್ ಸಾಹೇಬಿಂದ ಕಡೆಯಿಂದ ಇವ್ರಿಗೆ ಸಿಕ್ಕಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಾವು ಇವ್ರ ಜೊತೆಲೆ.
Okay, thank you.
ನಾವು ಯಾವತ್ತೂ ಕಾಂಗ್ರೆಸ್ ನಮ್ಮ ಆರ್ ಬಿ ದೇವರಾಜ್ ಇದ್ದಾರೆ, ಯುವರಾಜ್ ಇದ್ದಾರೆ, ನಮ್ಮ ರಾಮಲಿಂಗ ರೆಡ್ಡಿ ಸಾಹೇಬ್ರು ಇದ್ದಾರಲ್ಲಿ, ಅವರಿಗೆಲ್ಲ ನಮಗೆ ನಮಗೆ ಸೀನಿಯರ್ ಅವರು. ಆ ಕಾಲದಿಂದ ಒಂದು ಮೂವತ್ತು ನಲ್ವತ್ತು ವರ್ಷದಿಂದ ಕಾಂಗ್ರೆಸ್ ಲೀಡರ್ ಅವರು. ನಾವು ಲೀಡರ್ ಮಾಡಿ ಮಡಗಿದ್ದೀವಿ ಇವ್ರಿಗೆ. ಅವ್ರದ್ದು ಭಾಳ ನಮ್ಗೆ ಇರ್ತದೆ.
ಮುಂದೆ ಲೀಡರ್ ಆಗ್ತಾರೆ. ಅವ್ರಿಗೆ ನಾವು ಭಾಳ ಒಂದು ಸುಮಾರು ಒಂದು ನಲ್ವತ್ತು ವರ್ಷದಿಂದ ನೋಡ್ತಾ ಇದ್ದೀವಿ. ಇವತ್ತು ನಾವು ಈ ಕಾರ್ಯಕ್ರಮದಲ್ಲಿ ಯಾಕೆ ಭಾಗಿಯಾಗಿದ್ದೀವಿ ಅಂದರೆ, ನಮ್ಮ ಶಂಕರಣ್ಣ ಅವ್ರದ್ದು ಜ ಹುಟ್ಟಿದ ಜನ್ಮದಿನ, ಅದಕ್ಕೆ ಅವ್ರಿಗೆ ಶುಭ ಕೋರಕ್ಕೆ ನಾವು ಭಾಗಿಯಾಗಿದ್ದೀವಿ. ನಮ್ಮ ಶಂಕರಣ್ಣ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, he is one gentleman, ಅಂದರೆ ಕಾಮನ್ ಮ್ಯಾನು. ಅವ್ರದ್ರಲ್ಲಿ ಯಾವುದು ಭೇದ ಭಾವ ಏನೂ ಇಲ್ಲ. ಯಾರೇ ಇರಲಿ, ಯಾವುದೇ ಕ್ಯಾಸ್ಟ್ ಇರಲಿ, ಏನೇ ಕಷ್ಟ ಸುಖ ಹೇಳ್ಕೊಂಡು ಹೋದರೆ ಫಸ್ಟ್ ಬಂದು ನಿಂತ್ಕೊಳ್ತಾರೆ. ಎನಿ ಸಂರಾತ್ರಿಗೆ ಕಾಲ್ ಮಾಡಲಿ, ಒಂದು ರಿಂಗಿಗೆ ಕಾಲ್ ಎತ್ತಾರೆ. ಏನಂತ ಎಲ್ಲರದು ಸುಖ ಕೇಳಿ ದುಃಖ ಕೇಳಿ ಏನಿದೆ ಹೋಗ್ತಾರೆ. ಆಮೇಲೆ ನಮ್ಮ ಆರ್ ವಿ ದೇವರಾಜಣ್ಣ ಅವ್ರು ಇರಲಿ, ಯುವರಾಜ್ ಅವ್ರು ಇರಲಿ, ನಮ್ಮ ರಾಮಲಿಂಗ ರೆಡ್ಡಿ ಸಾಹೇಬ್ರು ಇರಲಿ, ಅವ್ರ ಜೊತೆಯಲ್ಲಿ ಒಂದೇ ಸಮ ಇದ್ದಾರೆ. ಅವರು ಇವ್ರ ಮಾತು, ಶಂಕರಣ್ಣ ಅವ್ರ ಮಾತು ಅವರು ತೆಗಿಯಲ್ಲ. ಒಂದೇ ಒಂದು ರಿಕ್ವೆಸ್ಟ್ ಏನಂದರೆ, ನಮ್ಮ ಶಂಕರಣ್ಣ ಅವ್ರಿಗೆ ಬರೋ ಚುನಾವಣೆಯಲ್ಲಿ ಅವ್ರು ನಾವು ಲೀಡರ್ ಆಗಿ ಅವ್ರಿಗೆ ಮ ಒಪ್ಕೊಂಡಿದ್ದೀವಿ. ಮುಂದೆ ಅವಕಾಶ ಮಾಡಿಕೊಟ್ಟು ಅವ್ರಿಗೆ ಸೀಟ್ ಕೊಟ್ಟು ಅವ್ರು ನಾವು ಅವ್ರ ಜೊತೆಯಲ್ಲಿದ್ದು ಗೆಲ್ಲಿಸ್ತೀವಿ. ದೇವ್ರು ಅವ್ರಿಗೆ ಆಯುಸ್ ಕೊಡಲಿ, ಒಳ್ಳೆ ಹೆಲ್ತ್ ಕೊಡಲಿ, ನಮ್ಮ ಜೊತೆಯಲ್ಲಿ ಸದಾ ಇರಲಿ.
ನಾನು ಹೊಂಬೇಗೌಡ ನಗರ ವಾರ್ಡಿಂದ ಸರ್. ಶಂಕರಣ್ಣ ಅವರು ಹಿರಿಯ ಕಾಂಗ್ರೆಸ್ ಲೀಡ್ರು, ಪ್ಲಸ್ಸು ಯಾವುದೇ ಜಾತಿಗೂ ಯಾವ ಇದಕ್ಕೂ ಏನು ಭೇದ ಭಾವ ಮಾಡ್ದಿರ ಕಷ್ಟಕ್ಕೆ ಸ್ಪಂದಿಸೋ ಅಂಥ ಒಂದು ಒಳ್ಳೆ ಕಾಂಗ್ರೆಸ್ ಲೀಡ್ರು. ಸಿದ್ದಾಪುರಕ್ಕೆ ಶಂಕರಣ್ಣ ಅಂದರೆ ಒಂದು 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 ಏನಪ್ಪ ಅಂದರೆ ಬಡವ್ರಿಗೆ ಬಡ ಬಡವ್ರಿಗೆ ಸ್ಪಂದನೆ ಮಾಡೋವಂಥವ್ರು.
ಹೆಸರೇ ಒಂದು ಹೆಸರೇ.
ಮೊನ್ನೆ ಸಂಕ್ರಾಂತಿ ಆಗಲಿ, ಇನ್ನೊಂದು ಮೆಡಿಕಲ್ ಕ್ಯಾಂಪ್ ಆಗಲಿ, ಪ್ರತಿಯೊಂದು ವರ್ಷಕ್ಕೊಂದು ಮೂರು ನಾಲ್ಕು ಥರ ಈ ಥರ ಕ್ಯಾಂಪ್ಗಳು ಮಾಡ್ತಾರೆ. ದೇವರವ್ರಿಗೆ ಆರೋಗ್ಯ ಭಾಗ್ಯ ಕೊಟ್ಟು ಅವ್ರ ಕನಸುಗಳೆಲ್ಲ ಈಡೇರಿಸಿ ಅಂತೇಳಿ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳಂತ ಕೋರ್ತಾ ಇದ್ದೀನಿ.